ಯೋಜನೆಗಳೇ ಜಾರಿಯಾಗೋದಾದ್ರೆ ಅಭ್ಯರ್ಥಿಯನ್ನು ಯಾಕೆ ನಿಲ್ಲಿಸಬೇಕಿತ್ತು ಅಂತ ಮಾಜಿ ಸಂಸದ ಹಾಗೂ ಕಾಂಗ್ರೆಸ್ ನಾಯಕ ಸಂಗಣ್ಣ ಕರಡಿ ಸಿಟಿ ರವಿ ಅವರಿಗೆ ತಿರುಗೇಟು ನೀಡಿದರು. ನಗರದ ಕರಡಿ ಸಂಗಣ್ಣನವರ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೂಜಾರಿ ಪಕ್ಷ ಬಿಟ್ಟಿದ್ದಾನೆ, ದೇವರು ಎಲ್ಲಿಯೂ ಹೋಗಿಲ್ಲ ಎಂಬ ಸಿಟಿ ರವಿ ಹೇಳಿಕೆಗೆ ಉತ್ತರಿಸಿದ ಅವರು, 2018ರ ಚುನಾವಣೆಯಲ್ಲಿ ಸಿವಿ ಚಂದ್ರಶೇಖರ್ ಅವರಿಗೆ ಟಿಕೆಟ್ ಘೋಷಣೆ ಮಾಡಿದಾಗ ನಮ್ಮ ಅಭಿಪ್ರಾಯ ಕೇಳಲಿಲ್ಲ. 2023ರ ಚುನಾವಣೆಯಲ್ಲಿ ನನ್ನನ್ನು ಹೊರತುಪಡಿಸಿ ಕುಟುಂಬದ ಯಾವ ಸದಸ್ಯರು ಸ್ಪರ್ಧೆ ಮಾಡಬಾರದು ಅಂತ ನಿರ್ಧಾರ ಮಾಡಿದ್ವಿ. ಆದರೆ ಮಹಿಳಾ ಕೋಟಾದಲ್ಲಿ ಶೋಭಾ ಕರಂದ್ಲಾಜೆ ಅವರು ಟಿಕೆಟ್ ನೀಡ್ತೇವೆ ಅಂತ ಹೇಳಿದ್ರು. ನಮಗೆ ಸ್ಪರ್ಧೆ ಮಾಡಬೇಕೆಂಬ ಯಾವ ಉದ್ದೇಶ ಇರಲಿಲ್ಲ. ಪಂಚಮಸಾಲಿ ಸಮುದಾಯಕ್ಕೆ ಟಿಕೆಟ್ ನೀಡಬೇಕೆಂಬ ಉದ್ದೇಶದಿಂದ ಸೊಸೆ ಮಂಜುಳಾ ಕರಡಿ ಅವರಿಗೆ ನೀಡಿದ್ರು. ಆದರೆ ಬಿಜೆಪಿಯಲ್ಲಿನ ಕೆಲ ಮುಖಂಡರು ನಮ್ಮ ಮೇಲೆ ಆರೋಪ ಮಾಡುವ ಮೂಲಕ ಎರಡು ಚುನಾವಣೆಯಲ್ಲಿ ನಮ್ಮನ್ನ ವಿಲನ್ ಮಾಡಿದ್ರು. ಇದಕ್ಕೆ ಮೊದಲು ಸಿಟಿ ರವಿ ಉತ್ತರ ಕೊಡ್ಲಿ ಅಂತ ಸವಾಲ್ ಹಾಕಿದ್ರು. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಯಾವುದೇ ಷರತ್ತು ಇಲ್ಲದೆ ಕಾಂಗ್ರೆಸ್ ಸೇರಿದ್ದೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಟಿಪ್ಪಣಿ ಸಾಮಾನ್ಯ, ಎಲ್ಲವನ್ನ ಸ್ವೀಕರಿಸುವೆ. ಟಿಕೆಟ್ ಸಿಗೋದು ಸಿಗದೆ ಇರೋದು ಮುಖ್ಯವಲ್ಲ. ಕುಟುಂಬದಲ್ಲಿ ಸೌಜನ್ಯತೆ ಇಲ್ಲ. ಪಕ್ಷ ಸಂಘಟನೆ ಅಭಿವೃದ್ಧಿ ಹೇಗೆ ಮಾಡಬೇಕೆಂಬ ಚರ್ಚೆ ಮಾಡದೇ ಇರುವುದು ನೋವುಂಟು ಮಾಡಿದೆ. ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದ್ದರಿಂದ ಪಾರ್ಟಿ ತೊರೆದಿದ್ದೇನೆ. ಟಿಕೆಟ್ ಕೈತಪ್ಪಿದ್ದಕ್ಕಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ಕಳೆದ 35 ವರ್ಷಗಳಿಂದ ಹಿಟ್ನಾಳ್ ಮತ್ತು ಕರಡಿ ಕುಟುಂಬಗಳು ವಿರೋಧ ಪಕ್ಷದವರಾಗಿದ್ವು. ಸಂಗಣ್ಣ ಕರಡಿಯವರು ತಂದೆ ಸಮಾನರು. ಅಭಿವೃದ್ಧಿ ದೃಷ್ಟಿಯಿಂದ ನಾವಿಬ್ರು ಒಂದಾಗುವ ಕಾಲ ಕೂಡಿ ಬಂದಿದೆ. ಈ ಹಿಂದೆ ನಾವಿಬ್ರು ಹೊಂದಾಣಿಕೆ ರಾಜಕಾರಣ ಮಾಡಿಲ್ಲ. ಕೆಲವರು ಎರಡು ಕುಟುಂಬಗಳ ನಡುವೆ ಅಪಪ್ರಚಾರ ಮಾಡ್ತಿದ್ದಾರೆ. ಸಂಗಣ್ಣ ಕರಡಿಯವರು ಕೇವಲ ವ್ಯಕ್ತಿಯಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಅವರೊಂದು ದೊಡ್ಡ ಶಕ್ತಿಯಾಗಿದ್ದಾರೆ. ಸೇರ್ಪಡೆಯಿಂದ 2-3 ಜಿಲ್ಲೆಗಳಿಗೆ ಅನುಕೂಲವಾಗಲಿದೆ ಅಂತ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ನಮ್ಮೊಂದಿಗೆ ಇದ್ದಾರೆ, ಯಾವುದೇ ಮುನಿಸು ಇಲ್ಲ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಟಿ ಜನಾರ್ದನ ಹುಲಿಗಿ, ಕಾಂಗ್ರೆಸ್ ಮುಖಂಡರಾದ ವೀರನಗೌಡ ಪಾಟೀಲ, ಪ್ರಸನ್ನ ಗಡಾದ, ಅಮರೇಶ ಕರಡಿ, ಹನುಮಂತಪ್ಪ ಅರಸನಕೇರಿ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. Ravichandra B Badigera, NKS TV4, Koppal.
ರಾಜಧಾನಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿರ್ತಕ್ಕಂಥ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ತದೆ. ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು, ಇನ್ನೋರ್ವ ನಾಯಕರಂತ ಉಪಮುಖ್ಯಮಂತ್ರಿಗಳಂತ ಡಿ.ಕೆ. ಶಿವಕುಮಾರ್ ಮತ್ತು ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ಈ ಪ್ರೆಸೆಂಟ್ ಇರ್ತಕ್ಕಂಥ ಶಾಸಕರು ಮತ್ತು ಇನ್ನಿತರ ಎಲ್ಲ ಮುಖಂಡರು ಕೂಡ ನಿನ್ನೆ ದಿವಸ ಅವರು ನನಗೆ ಆತ್ಮೀಯವಾಗಿ ಒಂದು ಪಾರ್ಟಿಗೆ ಬರಮಾಡಿಕೊಂಡಿದ್ದಾರೆ. ಮೊದಲನೇದಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಮತ್ತು ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ನಾಯಕರಿಗೂ ಕೂಡ ನಾನು ಇವತ್ತು ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಅದರ ಜೊತೆಗೆ ನಿನ್ನೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಒಂದು ನಾಮಿನೇಷನ್ ಕಾರ್ಯಕ್ರಮ ಕೂಡ ಇತ್ತು ಕೊಪ್ಪಳದಲ್ಲಿ. ಬಹಳ ಜನ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದಾರೆ. ಅವೆಲ್ಲವೂ ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಟೀಕೆ ಟಿಪ್ಪಣಿಗಳು ಬರ್ತಕ್ಕಂಥದ್ದು ಸಹಜ. ಈಗ ನಮ್ಮ ಗುರಿ ಏನಂತಂದರೆ, ಅಥವಾ ನನಗೆ ಪಕ್ಷ ಬಿಡ್ತಕ್ಕಂಥದ್ದು ಹಿನ್ನೆಲೆಯಲ್ಲಿ ಕೂಡ ಒಂದೆರಡು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗ ಟಿಕೆಟ್ ಸಿಗೋದು ಅಥವಾ ಸಿಗದೇ ಇರೋದು ಅದು ಭಾಳ ಇಂಪಾರ್ಟೆಂಟ್ ಅಲ್ಲ.
ಒಂದು ಕುಟುಂಬದಲ್ಲಿ ಈಗ ಒಂದು ಪಾರ್ಟಿ ಅಂದರೆ ಒಂದು ಕುಟುಂಬ ಅಂತ ಟ್ರೀಟ್ ಮಾಡಬೇಕು. ಆ ಕುಟುಂಬದಲ್ಲಿ ಆ ಸೌಜನ್ಯತೆ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಒಂದು ದಿನ ಕೂಡ ರಾಜ್ಯದ ನಾಯಕರು
ಕೇಳ್ರಿ, ಇಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕೊಪ್ಪಳಕ್ಕೆ ನಿಂದ್ರಬೇಡ ಅಂತ ನಾವ್ಯಾರು ಹೇಳ್ ಕಳಿಸಿಲ್ಲ. ಅವರಿಗೆ ತಾಕತ್ತಿದ್ರೆ ಕ್ಯಾಂಡಿಡೇಟ್ ಹಾಕ್ಬೋದಿತ್ತು ಇಲ್ಲಿ ಪಕ್ಷದ್ದು. ಅವರೇ ಅವ್ರ ಫಾಲೋವರ್ಸ್ ಕೈಲಿ ಹೇಳಿ ಕಳಿಸಿ ಕೊಪ್ಪಳಕ್ಕೆ ನಾವು ಯಾವುದೇ ಕಾರಣಕ್ಕೆ ಕ್ಯಾಂಡಿಡೇಟ್ ಹಾಕಲ್ಲ ಅಂತ ನಿಮ್ಮ ಮೂಲಕ ಹೇಳಿರ್ತಕ್ಕಂಥ ನಿದರ್ಶನ ಇದೆ. ಅರ್ಥ ಆಯ್ತಾ? ಸೊ ಅದೆಲ್ಲ ಇಲ್ಲ, ಠೇವಣಿ ಕಳಿಬೇಕು ಅಥವಾ ಮೆಜಾರಿಟಿ ಕೊಡ್ಬೇಕು ಅನ್ನೋದು ಇರೋದು ಆಶೀರ್ವಾದ ಮತದಾರ ಪ್ರಭುಗಳಲ್ಲಿ ಇರ್ತಕ್ಕಂಥದ್ದು. ಯಾರೋ ಒಬ್ಬರ ಕೈಲಿಲ್ಲ, ಯಾರೋ ಒಬ್ಬರ ಕೈಯಲ್ಲಿ ಇಲ್ಲ. ಇವತ್ತೇನು ನಾವು ನಾಯಕರಾಗ್ಬೇಕಂದ್ರೆ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಇವತ್ತು ಮತದಾರ ಪ್ರಭುಗಳು ನಾಯಕರನ್ನಾಗಿ ಮಾಡ್ತಾರ ಅವ್ರು ಇವತ್ತು ನಾಯಕರಾಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಸರ್, ಅನ್ಸಾರಿ ಕಣ್ಣೀರ್ ಹಾಕ್ಸಿರ ಸರ್ ನೀವು?
ಇಟ್ನಾಳರ ಸೋಲ್ಸಿದ್ರಂತ ಅನ್ಸಾರಿ ಕಣ್ಣೀರ್ ಆಗ್ತಾ ಇದಾನ ಅಂತ ಹೇಳಿದ್ರು ಸರ್.
ಈಗ ನಿಮ್ಗೆ ಹೇಳ
ಸರ್, ನಮ್ದಲ್ರಿ, ಅವ್ರದ್ದು ಕ್ವಶನ್ ಅದಕ್ಕೆ.
ಅವ್ರದ್ದು
ಪಡಿಸ್ತೀನಿ. ಅನ್ಸಾರಿ ಅಣ್ಣವರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಮೆಚ್ಚಿ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ನೀವು ಯಾರು ಕೂಡ ತಪ್ಪು ಗ್ರಹಿಕೆಯನ್ನ ಮಾಡ್ಕೊಳ್ತಕ್ಕಂಥ ಅವಕಾಶ ಇಲ್ಲ. ನಿನ್ನೆ ಕೂಡ ಕರಡಿ ಸಂಗಣ್ಣಜಿಯವರು ಸೇರ್ಬೇಕಾದಾಗ ಎಲ್ಲ ಅನ್ಸಾರಿ ಅವರಿದ್ರು. ಇವತ್ತೆಲ್ಲ ಮುಖಂಡರುಗಳು, ಜಿಲ್ಲಾ, ಪಾರ್ಲಿಮೆಂಟ್, ಲೋಕಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಸಂದರ್ಭದಲ್ಲಿ ಒಗ್ಗಟ್ಟಿನ ಒಂದು ಪ್ರದರ್ಶನವನ್ನು ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳಂತ DK Shivakumar ಹತ್ರ ಒಗ್ಗಟ್ಟಾಗಿರ್ತಕ್ಕಂಥ ನೋಡಿದ್ದಾರೆ.
ಅಲ್ಲ, ಕಾಂಗ್ರೆಸ್ನಲ್ಲಿದ್ದಾರೆ, ನಿಮ್ ಜೊತೆಗಿದ್ದಾರೆ ಈ ಚುನಾವಣೆಯಲ್ಲಿ?
ಯಾಕೆ ಮೊನ್ನೆ ನಾಮಿನೇಷನ್ ದಿನ ಬರಲಿಲ್ಲ ಅನ್ಸಾರಿ ಅವ್ರು?
ಯಾರು ಇಲ್ಲ, ಪರ್ಸನಲ್ ಅವರು ಡಾಕ್ಟರ್ದು ಡೆಲಿವರಿ ಆಗಿತ್ತು, ಗೊತ್ತಾಯ್ತಾ?
ಏನ್ ಅಲ್ಲ, ಈಗ 20 ಇವ್ರೆ
ಮಗಳದು ಡೆಲಿವರಿ ಆಗಿತ್ತು, ಹಾಗಾಗಿ ಅವರು
ಡಾಕ್ಟರ್ ಅಲ್ಲ, ಡಾಕ್ಟರ್.
ಡಾಟರ್
ಡಾಕ್ಟರ್ ಡಾಟರ್
ಸರ್, ಈಗ 20 25 ಸರ್, ಈಗ
ಹೋರಾಟ ಮಾಡಿರಿ, ಈಗ ಸರ್, ಈಗ ಲೀಡ್ ಜಾಸ್ತಿ ಆಗುತ್ತೆ ಸರ್.
ಈಗ ಪಕ್ಕಕ್ಕ ಬಂದ್ ಕುಂತ್ಕೊಂಡ್ರಿ, ಏನ್
ಈಗ 2 ಲಕ್ಷ ಹೇಳಿದ್ರು ಸರ್, ಲೀಡ್ ಜಾಸ್ತಿ ಆಗುತ್ತೆ.
30, 35 ವರ್ಷಗಳಿಂದ ಏನು ನಾವು ವಿರೋಧವಾಗಿದ್ವಿ, ಇವತ್ತು ನಾವು ಕೂಡ್ತಕ್ಕಂಥ ಸಂದರ್ಭ ಬಂದಿದೆ. ತಂದೆ ಸ್ವರೂಪರಾಗಿರ್ತಕ್ಕಂಥ ಕರಡಿ ಸಂಗಣ್ಣಜಿರವರು ಮತ್ತು ಎಲ್ಲ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಕೂಡಿದ್ದೇವೆ. ಮುಂದೆ ಅಭಿವೃದ್ಧಿಯನ್ನ ನಿಶ್ಚಿತವಾಗಿ ಮಾಡ್ತೇವೆ.
ಅಲ್ಲ, ಇನ್ನೊಂದು ಆರೋಪ ಇದೆ, ಏನಂದ್ರೆ ಈಗ ಬಹಿರಂಗವಾಗಿ ಅಟ್ಟ ಕೂಡಿರ, ಹಿಂದೂ ಹೊಂದಾಣಿಕೆ ಇತ್ತು ಅವರವರ ಮಧ್ಯೆ ಅನ್ನೋದು ಜನರ ಮಾಹಿತಿ.
ಮೊದ್ಲಿಂದಾನೆ ಹೇಳ್ತಿದ್ರು ಸರ್, ಇಬ್ರು ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ರ
ನಾವು ಕ್ರಿಯೇಟ್ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ
ಅಂತ.
ಅದು ಅಧಿಕೃತ ಆಯ್ತು ಹೊಂದಾಣಿಕೆ.
ಅಲ್ಲ, ಬಹುತೇಕ ಅಲ್ಲಲ್ಲ, ಬಹುತೇಕ ಸೇಮ್ ಹೆಸರೇ
ಈಗ ಬಹುತೇಕ
ಹೊಂದಾಣಿಕೆ ರಾಜಕಾರಣ ಮಾಡಿದ್ರು
ಅದು.
ಹೊಂದಾಣಿಕೆ ರಾಜಕಾರಣನೇ ಮಾಡ್ತಿದ್ರು.
ಇಲ್ಲಿವರೆಗಡೆ ಅಂತ ಹೇಳಿದ್ರು. ಹೊಂದಾಣಿಕೆ ರಾಜಕಾರಣ ಮಾಡಿದ್ರು, ಈಗ ಅಧಿಕೃತ ಆಯ್ತು ಅದು.
ಹೊಂದಾಣಿಕೆ ಅಂದ್ರೆ ಯಾವ ರೀತಿ?
ಅಂದ್ರೆ ಮಾತಾಡ್ಕೊಂಡು ರಾಜಕಾರಣ ಮಾಡ್ತಾರೆ.
ಅಂದ್ರೆ ಸರ್, ಕಾರ್ಯಕರ್ತರ ಬಲಿ
ಏನು ಮಾತಾಡಿ
ಹೊಂದಾಣಿಕೆ ರಾಜಕಾರಣಿಗಳಿಗೆ ಹೇಳ್ಕೊಡ್ಬೇಕಾಗ್ಯದ.
ಸರ್. ಸರ್, ಅವರಿಬ್ರು ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ, ಕಾರ್ಯಕರ್ತರು ಬಲಿ ಆಗ್ತಾರ ಅವ್ರ.
ಮಾಧ್ಯಮದ ಸೃಷ್ಟಿ.
ಅಲ್ಲ, ಕಾರ್ಯಕರ್ತರ ಬಲಿ ಆಗ್ತಾರ.
ಸರ್, ಕಾರ್ಯಕರ್ತರು ಜಗಳ ಆಡ್ತಾರ, ಅವ್ರು ಹೊಂದಾಣಿಕೆಯಿಂದ ಅದಾರ ಅಂತಂದ ಎಷ್ಟೋ ಟೀಕೆಗಳು ಬಂದು ಸರ್ ಅಲ್ಲಿ ಬಡದಾಡಿ ಸಾಯ್ತಾವ.